ಹಲೋ ಎಲ್ಲರಿಗೂ ನಮಸ್ಕಾರ. Lakshmi Ramu kitchen ಗೆ ಸ್ವಾಗತ. ಇವತ್ತು ನಾವು ಬೇಸಿಗೆಗೆ ದೇಹಕ್ಕೆ ತಂಪು ಕೊಡತಕ್ಕಂಥ ಒಂದು ರಾಗಿ ಗಂಜಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ರಾಗಿ ಗಂಜಿ, ರಾಗಿ ಅಂಬ್ಲಿ ಏನು ಬೇಕಾದರೂ ಹೇಳ್ಬೋದು. ಮೊದಲಿಗೆ ನಾನಿಲ್ಲಿ 2 ಸ್ಪೂನ್, ತುಂಬ ತುಂಬ 2 ಸ್ಪೂನಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಾವಿಲ್ಲಿ ರಾಗಿ ಹಿಟ್ಟು ಬೀಸ್ಕೊಳ್ಳುವಾಗಲೇ ಜೀರಿಗೆ ಮತ್ತು ಮೆಂತ್ಯ ಸ್ವಲ್ಪ ಸ್ವಲ್ಪ ಹಾಕಿ ರಾಗಿ ಜೊತೆಗೇ ಮಿಲ್ ಮಾಡಿಸ್ಬಿಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ ಮಾಡೋದಕ್ಕಾಗಲಿ ಮತ್ತು ಈ ರೀತಿ ಗಂಜಿಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಪರಿಮಳ. ನೋಡಿ, ಈ 2 ಸ್ಪೂನು ರಾಗಿ ಹಿಟ್ಟಿಗೆ 2 ಗ್ಲಾಸಷ್ಟು ನೀರು ಬೇಕಾಗುತ್ತೆ. ಮೊದಲಿಗೆ ಸ್ವಲ್ಪ ನೀರು ಸೇರಿಸಿ ಗಂಟಿಲ್ದಂಗೆ ಹಿಟ್ಟನ್ನು ಕಲಿಸ್ಕೋಬೇಕು. ನಂತರ ಇನ್ನು ಉಳಿದಿರ್ತಕ್ಕಂಥ ನೀರನ್ನೆಲ್ಲ ಸೇರಿಸಿ ನಾವು ಒಲೆ ಮೇಲಿಟ್ಟು ಬೇಯಿಸ್ಕೋಬೇಕಾಗುತ್ತೆ. ಅದು ಕುದಿ ಬರೋವರೆಗೂ ನಾವು ಸ್ವಲ್ಪ ಕೈ ಬಿಡದೆ ತಿರುಗಿಸ್ಕೋಬೇಕು, ಇಲ್ಲಾಂದರೆ ಗಂಟುಗಳಾಗೋ ಸಾಧ್ಯತೆ ಇರುತ್ತೆ. ರಾಗಿ ಗಂಜಿ ಒಂದು ತುಂಬ ದೇಹಕ್ಕೆ ತಂಪು ಕೊಡೋವಂಥ ಒಂದು ಒಳ್ಳೆಯ ಆಹಾರ. ಬೆಳಗ್ಗಿನ ತಿಂಡಿ ಬದಲಿಗೆ ಈ ಗಂಜಿನೇ ಸಹ ನಾವು ಮಾಡ್ಕೊಂಡು ಕುಡಿದ್ರೆ ಮಧ್ಯಾಹ್ನದವರೆಗೂ ಹೊಟ್ಟೆನೇ ಹಸಿವಾಗಲ್ಲ. ಈ ತುಂಬ ಬಿಸಿಲಿರಬೇಕಾದ್ರೆ ಈ ರೀತಿ ಗಂಜಿ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು. ಬೇಸಿಗೆಗೆ ಏಳು ಮಾಡಿಸಿದ್ದಂಥದ್ದಿದು. ರಸ್ತೆ ಬದಿಗಳೆಲ್ಲ ಗಂಜಿ ಮಾಡ್ತಾ ಇರ್ತಾರೆ ನೋಡಿ, ಈಗ ಮಾರ್ತಾ ಇರ್ತಾರೆ. ಇದು ಕೆಲವರೇನು ಅಕ್ಕಿ ನುಚ್ಚನ್ನು ಸಹ ಹಾಕಿ ಇದಕ್ಕೆ ಗಂಜಿ ಮಾಡ್ಕೋತಾರೆ. ಅಥವಾ ಇನ್ನೂ ಕೆಲವರು ರಾತ್ರಿನೇ ಗಂಜಿ ಮಾಡಿಟ್ಟು ಉಳಿದಿರ್ತಕ್ಕಂಥ ಅನ್ನನೂ ಸಹ ಕಿವುಚಿ ಇಟ್ಟಿರ್ತಾರೆ, ಬೆಳಗ್ಗೆ ಮೊಸರು ಸೇರಿಸಿ ತೊಗೋತಾರೆ. ಇಲ್ಲ ನಾವು ಬೆಳಗ್ಗೆನೇ ಮಾಡ್ಕೋತೀವಿ ಅನ್ನೋರು ಈ ರೀತಿ ಮಾಡಿ ಸ್ವಲ್ಪ ತಣ್ಣಗಾದ ನಂತರ ಮೊಸರು ಸೇರಿಸ್ಕೋಬೇಕಾಗುತ್ತೆ. 5 ನಿಮಿಷಗಳ ಕಾಲ ಈ ರೀತಿ ಕುದ್ಮೇಲೆ ಗೊತ್ತಾಗುತ್ತೆ ಅದರ ಪರಿಮಳ ಮತ್ತು ಬಣ್ಣ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಸಮಯದಲ್ಲಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ರಾತ್ರಿನೇ ಮಾಡಿಟ್ಟರೆ ಮುಚ್ಚಿಟ್ಟರೆ ತೊಂದರೆ ಇಲ್ಲ. ಬೆಳಗ್ಗೆ ಎದ್ದು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ನಮಗೆ ಮೊಸರು ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ಕೋಬೋದು. ನಾವು ಆ ಟೈಮಿಗೆ ಒಂದು ಟೈಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮಾಡ್ಬೋದು, ಅಥವಾ ಪೂರ್ತಿನೂ ಮಿಕ್ಸ್ ಮಾಡಿಟ್ಟರೂ ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಮೊಸರು ನಿಮ್ಮ ರುಚಿಗೆ ತಕ್ಕಂತೆ ಸೇರಿಸ್ಕೋಬೋದು. ಇಲ್ಲಿ ನಾನು ಒಂದು ಗ್ಲಾಸಷ್ಟು ಮೊಸರು ಸೇರಿಸಿದ್ದೀನಿ, ಚಿಕ್ಕ ಗ್ಲಾಸಷ್ಟು ಸಾಕಾಗುತ್ತೆ. ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಚಿ ಸೇರಿಸಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡು ಇದನ್ನು ಕುಡಿಬೋದು. ಇದ್ರ ಜೊತೆಗೆ ಬೇಕಾದ್ರೆ ನಾವು ನೆಂಚ್ಕೊಳಕ್ಕೆ ತೋತಾಪುರಿ ಮಾವಿನಕಾಯಿ ಆಗಲಿ ಅಥವಾ ಉಪ್ಪಿನಕಾಯಿ, ಈರುಳ್ಳಿ ಏನು ಬೇಕಾದರೂ ಜೊತೆಗೆ ನೆಂಚ್ಕೊಂಡು ಇದನ್ನು ಕುಡಿಬೋದು. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ರೀತಿ ಸಿಂಪಲ್ ಆಗಿರ್ತಕ್ಕಂಥ ರೆಸಿಪಿಗಳು ಬೇಕಿದ್ದರೆ ನನ್ನ ಚಾನಲ್ನ ನೋಡ್ತಾ ಇರ್ರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೆಚ್ಚೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you, ನಮಸ್ಕಾರ.